ಪ್ರಿಯ ವೀಕ್ಷಕರೇ, welcome to Target Kannada News. ನಾನು ನಿಮ್ಮ ನವೀನ್ ಮಳವಾಡಿ. ಇದು ಸಿನಿಮಾ ಅಪ್ಡೇಟ್ಸ್. ವರದಿ ಮಂಜು ಎಸ್ ಗಾಳಿಪುರ. ಪಟಿಂಗನ ಕೊನೆಯ ಆಸರೆ ರಾಜಕೀಯ ಎಂಬ ಹಿರಿಯರ ಮಾತೊಂದಿದೆ. ಅದರಂತೆ ಇಂದು ತಮ್ಮ ರಾಜಕೀಯ ಬೇಳೆ ಬೇಯಿಸಿಕೊಳ್ಳಲು ಅದೆಂಥ ಹೀನ ಕಾರ್ಯಕ್ಕೂ ಕೈ ಇಡುವ ರಾಜಕಾರಣಿಗಳು ರಾಜಕೀಯ ರಂಗದಲ್ಲಿ ತುಂಬಿ ತುಳುಕುತ್ತಿದ್ದಾರೆ. ಅಸಲಿಗೆ ಅಸಹ್ಯ ಎಂಬ ಮಟ್ಟಿಗೆ ಹದಗೆಟ್ಟು ಹೋಗಿದೆ ಸದ್ಯದ ರಾಜಕೀಯ ವ್ಯವಸ್ಥೆ. ಈ ವ್ಯವಸ್ಥೆಯನ್ನು ಅಳೆದು ತೂಗಿ ಹೊಸಬರ ತಂಡವೊಂದು ಮಹಿಷಾಸುರ ಎಂಬ ಸಿನಿಮಾ ತಯಾರಿಸಿದೆ. ಹೊಸಬರ ತಂಡ ಕಟ್ಟಿಕೊಂಡು ಯುವ ನಿರ್ದೇಶಕ ಉದಯ್ ಪ್ರಸನ್ನ ರಾಜಕೀಯ ಮೇಲಾಟಗಳ ಬಗ್ಗೆ ಕತೆ ಹೆಣೆದು ಸಿನಿಮಾ ನಿರ್ದೇಶಿಸಿದ್ದಾರೆ. ದುಷ್ಟಶಕ್ತಿಗಳು ತಮ್ಮ ಔಟ್ ಬ್ಯಾಂಕ್ ರಾಜಕಾರಣಕ್ಕೆ ಕೆಳವರ್ಗದ ಬಾಯಿ ಸತ್ತವರನ್ನು ಹೇಗೆ ಬಳಸಿಕೊಳ್ಳುತ್ತಾರೆ ಮತ್ತು ಮುಂದೆ ಅವರುಗಳು ತಿರುಗಿಬಿದ್ದರೆ ಏನೇನಾಗಬಹುದು ಎಂಬ ದೃಷ್ಟಿಕೋನದಲ್ಲಿ ಚಿತ್ರ ಕಟ್ಟಲಾಗಿದೆ. ಈ ಚಿತ್ರ ಕೆಳವರ್ಗದವರ ಧ್ವನಿಯಾಗಲಿದೆ ಎನ್ನುತ್ತಾರೆ ನಿರ್ದೇಶಕರು. ಈ ಹಿಂದೆ ಚಿತ್ರಗಳಲ್ಲಿ ಫೈಟರ್ ಆಗಿ ಗುರುತಿಸಿಕೊಂಡಿದ್ದ ರಾಜ್ ಮಂಜು ಈ ಚಿತ್ರದ ಮೂಲಕ ನಾಯಕ ನಟನಾಗಿ ಬಡ್ತಿ ಪಡೆದಿದ್ದು, ನಟ ಸುದರ್ಶನ್ ಮತ್ತು ನವನಟಿ ಬಿಂದುಶ್ರೀ ಮುಖ್ಯ ಭೂಮಿಕೆಯಲ್ಲಿ ತೆರೆ ಹಂಚಿಕೊಂಡಿದ್ದಾರೆ. ಮೇಲುಕೋಟೆ ಟೂರಿಂಗ್ ಟಾಕೀಸ್ ಬ್ಯಾನರ್ ಅಡಿಯಲ್ಲಿ ನಿರ್ಮಾಣಗೊಂಡ ಚಿತ್ರಕ್ಕೆ ಯುಡಿಬಿ ವೆಂಕಿ ಸಂಕಲನ, ರಾಜಾರಾಮ್ ರಮೇಶ್ ಸಾಹಸ, ಕೃಷ್ಣ ನಾಯ್ಕರ್ ಛಾಯಾಗ್ರಹಣ ಮಾಡಿದ್ದಾರೆ. ಇನ್ನು ಕಥೆಯ ವಿಚಾರಕ್ಕೆ ಸಂಬಂಧಿಸಿದಂತೆ ಇದೊಂದು ನಮ್ಮ ರಾಜ್ಯದ ಹಳ್ಳಿಯೊಂದರಲ್ಲಿ ನಡೆದ ನೈಜ ಘಟನೆ ಆಧರಿಸಿದಾಗಿದೆ. ಹುಟ್ಟುತ್ತಲೇ ಯಾರೂ ಕೆಟ್ಟವರಲ್ಲ. ಈ ಕೆಟ್ಟ ಸಮಾಜ ಅವರನ್ನು ಕೆಟ್ಟ ಹಾದಿ ತುಳಿಯುವ ಅನಿವಾರ್ಯತೆ ಸೃಷ್ಟಿಸುತ್ತದೆ. ಒಂದು ಹಂತದವರೆಗೆ ತಾಳ್ಮೆಯಿಂದ ಸಹಿಸಿಕೊಂಡು ಮನುಷ್ಯನ ಸಹನೆ ಕಟ್ಟೆ ಒಡೆದರೆ ಆತ ಮಹಿಷಾಸುರನಾಗಿ ಹೇಗೆ ಬದಲಾಗುತ್ತಾನೆ ಎಂಬ ಪರಿಯನ್ನು ಚಿತ್ರದಲ್ಲಿ ತೋರಿಸಲಾಗಿದೆ. ಇಲ್ಲಿ ಒಂದು ಹೆಣ್ಣಿಗಾಗಿ ಇಬ್ಬರು ಹುಡುಗರ ನಡುವೆ ನಡೆಯುವ ಕಾಳಗ ಚಿತ್ರ ಸುತ್ತುವರಿಯುತ್ತದೆ ಎನ್ನುತ್ತಾರೆ ನಿರ್ದೇಶಕ ಉದಯ್ ಪ್ರಸನ್ನ. ತಾನೊಬ್ಬ ಹೊಸಬ ಎಂದುಕೊಳ್ಳದೆ ಹೊಸಬರ ತಂಡ ಕಟ್ಟಿಕೊಂಡು ರಾಜಕೀಯ ವ್ಯವಸ್ಥೆಯಲ್ಲಿನ ಮಸಲತ್ತನ್ನು ತೋರಿಸಲು ಹೊರಟ ನವ ನಿರ್ದೇಶಕರ ತಂಡವನ್ನು ಹೊಸಬರೆಂದು ಪರಿಗಣಿಸದೆ ಈಗಿರುವ ಸ್ಟಾರ್ ನಿರ್ದೇಶಕರುಗಳು ಒಂದು ಕಾಲದಲ್ಲಿ ಹೊಸಬರೇ ಎಂಬ ಪಕ್ಕಾ ಲೆಕ್ಕಾಚಾರದಲ್ಲಿ ಚಿತ್ರ ನೋಡಿ ಹೊಸಬರ ಪ್ರಯತ್ನಕ್ಕೆ ಬೆನ್ನು ತಟ್ಟಬೇಕಿದೆ. ಈ ಮಧ್ಯೆ ಕರೋನಾ ತಂದಿಟ್ಟ ಭೀಕರ ಹೊಡೆತಕ್ಕೆ ಚಿತ್ರರಂಗದ ಲೆಕ್ಕಾಚಾರಗಳು ತಲೆಕೆಳಗಾಗಿ ಕೂತಿದೆ. ಈ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಮುಂಬರುವ ಜನವರಿ ಎಂಟನೇ ತಾರೀಕು ಶುಕ್ರವಾರ ರಾಜ್ಯಾದ್ಯಂತ ಮಹಿಷಾಸುರನ ಆರ್ಭಟ ಶುರುವಾಗಲಿದೆ. ಹೀಗೆ ಧೈರ್ಯ ಮಾಡಿ ಬರುವ ಸಿನಿಮಾಗಳು ಗೆದ್ದಾಗ ಮಾತ್ರ ಮುಂಬರುವ ಸಿನಿಮಾಗಳಿಗೆ ಪುಷ್ಟಿ ಸಿಕ್ಕಿ ಥಿಯೇಟರ್ನತ್ತ ಬರುವಂತಾಗೋದು. ಆ ಮೂಲಕ ಬಸವಳಿದು ಕೂತ ಚಿತ್ರರಂಗ ಹೊಸ ಹುರುಪಿನಲ್ಲಿ ಮತ್ತೆ ಎದ್ದು ನಿಲ್ಲೋದು. ದಯಮಾಡಿ ಮನೆಯಲ್ಲಿ ಕೂತು ಮಬ್ಬು ಹಿಡಿದ ಮನಸ್ಸಿಗೆ ಸಹನೆ ಹಿಡಿಯಲು ಬನ್ನಿ ಚಿತ್ರಮಂದಿರಕ್ಕೆ. ಮಹಿಷಾಸುರನಿಗೆ ಶುಭವಾಗಲಿ.